ಕೂಲಿ ಕಾರ್ಮಿಕರ ಸಲುವಾಗಂತ ಕಟ್ಟಿದ ಶಾಲೆ, ಅವ್ರ ಮಕ್ಕಳ ಸಲುವಾಗಿ ಅಂತೇಳಿ. ಈ ಬಡ ಮಕ್ಕಳು ಕಲಿಯುವಂಥ ಶಾಲೆ ಮೇಲೆ ಯಾರೋ ಇಂಥ ದುಷ್ಕೃತ್ಯ ಮಾಡಾರ. ಯಾಕೆ ಹಿಂಗೆ ಬಡವರು ಮಕ್ಕಳ ಮೇಲೆ ವಿದ್ಯಾಭ್ಯಾಸನ ಕಲ್ಲು ಹಾಕುವಂಥ ಕೆಲಸ ಇದು ಮಾಡ್ತಿದ್ದಾರೆ?
ಈಗ ಈ ಭೂಮಾಫಿಯಾ ಅವ್ರದ್ದು ಎಂಥ ಕೈವಾಡ ಐತಂದ್ರೆ, ಈ ಸ್ಕೂಲ್ ಹೋತಂದ್ರೆ ಈಗ ಈ ಜಾಗ ಅವರಿಗೆ ಆರಾಮಾಗಿ ಸಿಗುತ್ತೆ ಅಂತ ಅವ್ರ ಒಂದು ಭಾವನೆ.
ಇಲ್ಲಿ ಸುಮಾರು ಒಂದು 3 ಜನ MLAಗಳಾಗಿದ್ದಾರೆ, 3-4 ಜನ ಕಾರ್ಪೊರೇಟರ್ಗಳಾಗಿದ್ದಾರೆ. ಇಲ್ಲೇ ಕಲಿತು ಅವ್ರ ಕಣ್ಣೆದುರಿಗೆ ನಾವು ಇಲ್ಲೇ ಕುಂತೀವಿ ಅಂತಂದು ಕೇಸಿ ಇಲ್ಲೇ ಕುಂತೀವಿ ಅಂತಂದು ಮಾಜಿ ಶಾಸಕರಾದಂಥ ವೀರಭದ್ರಪ್ಪ ಹಾಲವರು ಸಹ ಹೇಳಿದರು.
ನಾವು ಆಗಲೇ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಹೆಡ್ ಮಾಸ್ಟರ್ ಈಗಾಗಲೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಈಗ ನಂತರ ಪರಿಶೀಲನೆ ಮಾಡಿ ಮೇಲಾಧಿಕಾರಿಗಳ ಗಮನಕ್ಕೂ ಕೂಡ ತಂದಿದ್ದೀವಿ ನಾವು.
ಗೌರ್ಮೆಂಟ್ ಶಾಲೆಗಳ ದುಸ್ಥಿತಿಗೆ ಬರಬಾರ್ದು ಅಂತೇಳಿ ಸಾಕಷ್ಟು ಹೋರಾಟಗಳನ್ನು ಕೂಡ ಇವತ್ತು ಎಲ್ಲ ಹಂತದಲ್ಲಿ ಕೂಡ ಅನೇಕ ಶಾಲೆಗಳು ಬಂದಾಗ, ಈಗ ಬ್ರಾಡ್ವೇ 2ನೇ ನಂಬರ್ ಶಾಲೆಗೆ ಬಂದಾಗೂ ಕೂಡ ಅಲ್ಲಿ ಅಷ್ಟೇ ಹೋರಾಟ ಮಾಡಿ ಆ ಶಾಲೆ ಉಳಿಸೋದಾಗೈತೆ.
Hubballi ಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗಿರಣಿಚಾಳ, ಈ ಒಂದು ಶಾಲೆಯ ಒಂದು ಏನು ಗೋಡೆ ಇದೆ, ಆ ಒಂದು ಗೋಡೆಯನ್ನು ನಿನ್ನೆ ತಡರಾತ್ರಿ ದುಷ್ಕರ್ಮಿಗಳು ಕೆಡವಿದ್ದು, ಈ ಒಂದು ಶಾಲೆಯ ಸುತ್ತಮುತ್ತಲಿರುವ ಸಾರ್ವಜನಿಕರು ಹಾಗೂ ಶಾಲೆಯಲ್ಲಿ ಕಲಿತಂತ ಹಳೆಯ ವಿದ್ಯಾರ್ಥಿಗಳು ಏನ್ ಹೇಳ್ತಾರೆ ಅನ್ನುವುದನ್ನ ಅವ್ರ ಬಾಯಲ್ಲಿ ಕೇಳೋಣ ಬನ್ನಿ.
ಈ ಶಾಲೆ ಒಳಗೆ ಸುಮಾರು ನಾವು ಒಂದು 120 ವರ್ಷ ಶಾಲೆ ಇದು. ಇದಕ್ಕೆ ಇದು ನಮ್ಮ ಭಾರತ್ ಮಿಲ್ ಒಳಗೆ ಕೆಲಸ ಮಾಡುವಂಥ ಕೂಲಿ ಕಾರ್ಮಿಕರ ಸಲುವಾಗಂತ ಕಟ್ಟಿದ ಶಾಲೆ, ಅವ್ರ ಮಕ್ಕಳ ಸಲುವಾಗಿ ಅಂತೇಳಿ. ಈ ಬಡ ಮಕ್ಕಳು ಕಲಿಯುವಂಥ ಶಾಲೆ ಮೇಲೆ ಯಾರೋ ಇಂಥ ದುಷ್ಕೃತ್ಯ ಮಾಡಾರ. ಇದೇ ಯಾವುದಾದ್ರೂ ಚಲೋ ಒಂದು ಪ್ರೈವೇಟ್ ಸ್ಕೂಲ್ ಒಳಗೆ ಆಗಿದ್ರೆ ಇದು ಮಾಡ್ತಿದ್ರ. ಯಾಕೆ ಹಿಂಗೆ ಬಡವರು ಮಕ್ಕಳ ಮೇಲೆ ವಿದ್ಯಾಭ್ಯಾಸನ ಕಲ್ಲು ಹಾಕುವಂಥ ಕೆಲಸ ಇದು ಮಾಡ್ತಿದ್ದಾರೆ?
ಇದೇ ಶಾಲೆಯಾಗ ಕಲ್ತಿದ್ವಿ ಸರ. ಇದು ಆಗಿದ್ದು ಭಾಳ ಘಟನೆ ನಮಗೂ ದುಃಖ ದುಃಖ ಐತಿ. ಹೆಂಗಾರ ಮಾಡಿ ಇದು ಯಾರು ಮಾಡ್ಯಾರ ಅಂತ ಕಂಡು ಹಿಡಿದು ಇದಕ್ಕೊಂದು ಪರಿಹಾರ ಕೊಡ್ಬೇಕಂತ ಕೇಳ್ಕೊಳ್ತೀನಿ ಸರ್. ಯಾಕಂದ್ರೆ ಇಲ್ಲಿ ಓದೋದು ನಾವು SC ST ಹುಡುಗರು ಅಷ್ಟೇ ಇದ್ದೀವಿ. ಹಿಂದುಳಿದ ವರ್ಗದವರೇ ಇಲ್ಲಿ ನಮ್ಮ ಸುಮಾರು ಒಂದು 100 120 ವರ್ಷದಿಂದನೂ ಇದೇ ಇಲ್ಲಿ ಹಿರಿಯರ ಕಾಲದಿಂದನೂ ಇದೇ ಓದ್ಕೊಂತ ಬಂದೀವಿ. ನಮ್ಗೆ ಇದು ಬಿಟ್ಟರೆ ಯಾವುದೂ ಶಾಲೆ ಇಲ್ಲ.
ಈಗ ಈ ಭೂಮಾಫಿಯಾ ಅವ್ರದ್ದು ಎಂಥ ಕೈವಾಡ ಐತಂದ್ರೆ, ಈ ಸ್ಕೂಲ್ ಹೋತಂದ್ರೆ ಈಗ ಈ ಜಾಗ ಅವರಿಗೆ ಆರಾಮಾಗಿ ಸಿಗುತ್ತೆ ಅಂತ ಅವ್ರ ಒಂದು ಭಾವನೆ. ಅದಕ್ಕಾಗಿ ಒಂದು ಕೃತ್ಯ ನಡೆದಿರ್ಬೋದು ಅಂತ ನಮ್ಮದೊಂದು ಶಂಕೆ. ಅದಕ್ಕಾಗಿ ನಾವೀಗ ಇವತ್ತಿಂದ ಈ ಹೋರಾಟ ಪ್ರಾರಂಭ ಆಗುತ್ತೆ. ಈ ಸ್ಕೂಲ್ನು ಉಳಿಸ್ತೀವಿ, ಈ ಗ್ರೌಂಡ್ನು ಉಳಿಸ್ತೀವಿ. ಇದ್ರ ಬಗ್ಗೆ ನಾವು ಹೋರಾಟ ಮಾಡೋಕ್ಕೆ ಸಿದ್ಧೀವಿ.
ಇಲ್ಲಿ ಸುಮಾರು 1885ರೊಳಗೆ ಗಿರಣಿಚಾಳ ಉಟ್ಕೊಂಡಿತ್ತು ಸರ್. ಅದು ಅವಾಗಿಂತ ಇದಕ್ಕಂತ ಶತಮಾನದ ಇತಿಹಾಸ ಐತಿ. ಇಲ್ಲಿ ಸುಮಾರು ಒಂದು 3 ಜನ MLAಗಳಾಗಿದ್ದಾರೆ, 3-4 ಜನ ಕಾರ್ಪೊರೇಟರ್ಗಳಾಗಿದ್ದಾರೆ. ಇಲ್ಲೇ ಕಲಿತು ಅವ್ರ ಕಣ್ಣೆದುರಿಗೆ ನಾವು ಇಲ್ಲೇ ಕುಂತೀವಿ ಅಂತಂದು ಕೇಸಿ ಇಲ್ಲೇ ಕುಂತೀವಿ ಅಂತಂದು ಮಾಜಿ ಶಾಸಕರಾದಂಥ ವೀರಭದ್ರಪ್ಪ ಹಾಲವರು ಸಹ ಹೇಳಿದರು, ಕಾರ್ಪೊರೇಟರ್ ಸಹ ಹೇಳಿದರು. ಅಂಥ ಪರಿಸ್ಥಿತಿ ಒಳಗೆ ಈ ಥರ ಗಟ್ಟಿಮುಟ್ಟಿದಂಥ ಒಂದು 2 ಫೂಟ್ ಅಗಲಿರುವಂಥ ಗಚ್ಚಿನ ಇದು ಕಲ್ಲಿ ಕಟ್ಟಿದ್ದು, ಈ ಥರ ಒಡೆದು ಕಾಯಿಸಿ ಈ ಥರ ಧ್ವಂಸ ಮಾಡ್ತಾರಂತಂದ್ರೆ ಎಂಥ ಉದ್ದೇಶಪೂರ್ವಕ ಮಾಡುವಂಥ ಸರ್.
ಇರೋದು ಒಂದೇ ಶಾಲೆ, ನಮಗೆ ಫೀಸ್ ಗೀಸ್ ಕಟ್ಟೋಕ್ಕಾಗಲ್ಲ. ಇಲ್ಲೇ ಬಡ್ರು ಮಂದಿ ನಾವೆಲ್ಲರೂ ದುಡ್ಕೊಂಡು ತಿನ್ನೋರು. ನಮ್ಮ ಶಾಲೆ ಯಾರು ಕಟ್ಟಿ ಬೆಳೆಸಿದಾರೆ ಅವ್ರು ಕಟ್ಟಿಸ್ಕೊಡ್ಬೇಕಂತ ನಾವು ಅಂತೀವಿ. ಯಾರೂ ಮುಂದೆ ಬರವಲ್ರು. ಬೆಳಗ್ಗೆ ನಮಗೆ 8:30ಗೆ ಗೊತ್ತಾಗೈತೆ ಸರ್ ನಮಗೆ ಶಾಲೆ ಬೆಳೆಸಿದಾರೆ ಅಂತಂದು. ನಾವು ಸ್ಕೂಲ್ ಬಾಡಿಗೆ ಹೊಡಿತೀವಿ ಸರ್. ನಾವು ಸ್ಕೂಲ್ ಬಿಟ್ಟು ನಾವು ಸೀದಾ ಇಲ್ಲೇ ಬಂದ್ಬಿಟ್ಟು ಸರ್. ಗೊತ್ತಾಗಿದ್ದಕ್ಕೆ ಇಲ್ಲಿ ಬಂದು ಎಲ್ಲ ನೋಡ್ತೀವಿ, ಎಲ್ಲ ಶಾಲೆ ಎಲ್ಲ ಬೆಳೆಸ್ಬಿಟ್ಟಿದ್ದೆ ಸರ್.
ಈ ಒಂದು ಗಿರಣಿ ಚಾಲ್ ಶಾಲೆ ಸುಮಾರು 150 ವರ್ಷದ ಇತಿಹಾಸವನ್ನು ಹೊಂದಿರತಕ್ಕಂಥ ಶಾಲೆ. ಈ ಶಾಲೆ ನಾನು ಇಲ್ಲೇ ಕಲ್ತಿದ್ದೀನಿ, ನಮ್ಮ ತಂದೆಯವರು ಇಲ್ಲೇ ಕಲ್ತಿದ್ದಾರೆ. ಇತಿಹಾಸ ಇರುವಂಥ ಶಾಲೆ. ಈ ಭಾಗದಲ್ಲಿ ಕಡು ಬಡವರು, ಕೂಲಿ ಕಾರ್ಮಿಕರ ಮಕ್ಕಳು, ಅವರಿಗೆ ಒಂದೊತ್ತು ಕೂಳು ಕೂಡ ಇರಲಿಕ್ಕಿಲ್ಲ ಅಂತ ಒಂದು ಬಡತನದಿಂದ ಬರುವಂಥ ಕೂಲಿ ಕಾರ್ಮಿಕರ ಮಕ್ಕಳು ಕಲಿಯುವಂಥ ಶಾಲೆ ಇದು. ಈ ಶಾಲೆಯನ್ನು ನಾವು ರಕ್ಷಣೆ ಮಾಡಬೇಕಾಗಿದೆ ನಾವೆಲ್ಲರೂ ಸೇರಿ. ಇಲ್ಲೇ CC camera ಇರಲಿಲ್ಲ, ಆದರೆ ನಾವು ಈಗ ತಕ್ಷಣವೇ ಮಹಾನಗರ ಪಾಲಿಕೆಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ CC ಕ್ಯಾಮ್ರಾವನ್ನು ಅಳವಡಿಸ್ತೇವೆ. ಈ ಶಾಲೆ ಯಾರು ದುರಸ್ತಿ ಮಾಡಿದರೆ ಅವರಿಗೆ ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕಂತೇಳಿ ಈ ಮೂಲಕ ಒತ್ತಾಯ ಮಾಡ್ತೇನೆ.
ಸರ್, ಯಾವಾಗ ಗೊತ್ತಾ ಸರ್ ಈ ಸುದ್ದಿ?
ಈ ಸುದ್ದಿ ನಮಗೆ ಮುಂಜಾನೆ ಗೊತ್ತಾಗಿದೆ, ನಿನ್ನೆ ಆಗಿದಂತೆ. ಯಾರೋ ಇದನ್ನು ಕಬಳಿಸಲಿಕ್ಕೆ ಅವಕಾಶ ಬಂದರೂ ನಾವು ಅವಕಾಶ ಕೊಡೋದಿಲ್ಲ. ಈ ಭಾಗದಲ್ಲಿ ಸಮಸ್ತ ಗಿರಣಿ ಚಾಳ ನಿವಾಸಿಗಳ ಸಂಘದವರು ನಾವು ಇದಕ್ಕೆ ಖಂಡನೆ ಮಾಡ್ತೀವಿ.
ನಾವು ಈ ಶಾಲೆಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಹಳೆಯ ವಿದ್ಯಾರ್ಥಿ, 1971-72ನೇ ಸಾಲಿನಲ್ಲಿ ಕಲಿತಂಥ ವಿದ್ಯಾರ್ಥಿಗಳು. ಈ ಶಾಲೆಯನ್ನು ಉಳಿಸಬೇಕು. ಸಣ್ಣ ಮಕ್ಕಳಿಗೆ ಮತ್ತು ಬಡ ಮಕ್ಕಳಿಗೆ, ಗಿರಣಿಚಾಲ ನಿವಾಸಿಗಳಿಗೆ ಇದು 100 ವರ್ಷದ ಇತಿಹಾಸ ಇದೆ. ನಾವು ಕಲಿತ ಈಗ 64ನೇ ವರ್ಷ. ನಾವಿಲ್ಲಿ ಬರ್ತಾ ಹೋಗ್ತಾ ಇರುವಾಗ ನೋಡ್ತಾ ಇರ್ತೀವಿ.
ಈಗ ಸದ್ಯ ಕಲಿಯತ್ತಿದ್ದ ವ್ಯಕ್ತಿ ಇಲ್ಲಿ ಮಕ್ಕಳು ಎಲ್ಲ ಕೂಲಿ ಕಾರ್ಮಿಕರು ಸರ್, ಎಸ್ಪೆಷಲಿ ಲೇಬರ್ ಸರ್. ಅವರು ದಿವ್ಸಕ್ಕೆ ಒಂದು 200 ರೂಪಾಯಿ 300 ರೂಪಾಯಿ ದುಡಿಯೋದು ದೊಡ್ಡ ಸರ್ ಅವರು. ಅಂಥವ್ರಿಗೆ ಇಂಥ ಅನ್ಯಾಯ ಆಗಿದ್ದು ಮಕ್ಕಳು ಶಿಕ್ಷಣ ಮೇಲೆ ಕಲ್ಲು ಹಾಕೋದು ಸರ್. ಮಕ್ಕಳ ಶಿಕ್ಷಣಕ್ಕೆ ಇಲ್ಲಿ ಅವ್ರಿಗೆ ಬೇರೆ ಪ್ರೈವೇಟ್ ಸ್ಕೂಲ್ಗೆ ಹೋಗೋಕ್ಕಾಗಂಗಿಲ್ಲ, ಅಂಥ ಮಕ್ಳು ಇಲ್ಲಿ ಬರ್ತಾರೆ ಸರ್. ಅಂಥದ್ದು ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸರ್, ಇದು ಒಂದು 2 ವರ್ಷದಿಂದ ಇಲ್ಲಿ ಏನು ನಡೆಯತ್ತೆ ಸರ್, ಇದು ಗ್ರೌಂಡ್, ಇದು ಇಲ್ಲೆಲ್ಲ ಸರ್ ಸರೌಂಡ್ ಗ್ರೌಂಡ್. ಈ ಗ್ರೌಂಡ್ ಕಬ್ಬಳ್ಸಕ್ಕೆ ಸರ್, ಲ್ಯಾಂಡ್ ಮಾಪಿದವರು ಇಲ್ಲಿ ಯಾರೋ ಬೇರೆದವರು ಬಿಸ್ನೆಸ್ ಮ್ಯಾನ್ಗಳು ಲ್ಯಾಂಡ್ ಮಾಪಿದವರು ಈ ಗ್ರೌಂಡ್ ಕಬ್ಬಳ್ಸಕ್ಕೆ ಸಂಬಂಧ ಈ ಹುನ್ನಾರ ನಡ್ಸ್ಯಾರ ಅಂತ ನಮ್ಗೆ ಇದೆ ಸರ್. ಇದು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗಿರಣಿ ಚಾಳ್ನಲ್ಲಿ ಏನು 120 ವರ್ಷಗಳ ಹಿಂದಿನ ಒಂದು ಕೊಠಡಿ ಇದ್ರೆ, ಈಗ ತಾನೇ ನಿರ್ಮಾಣವಾಗಿರುವಂಥ ಇನ್ನೊಂದು ಕೊಠಡಿಯಲ್ಲಿ ಅಂದರೆ ಪೂರ್ವ ಪ್ರಾಥಮಿಕ ಶಾಲೆ 1ರಿಂದ 3ನೇ ತರಗತಿವರೆಗೆ ಇಲ್ಲಿ ಸುಮಾರು 15 ಜನ ವಿದ್ಯಾರ್ಥಿಗಳು ವ್ಯಾಸಂಗವನ್ನು ಮಾಡ್ತಾ ಇದ್ದು, ಕನಿಷ್ಠ ಪಕ್ಷ ಈ ಒಂದು ವಿದ್ಯಾರ್ಥಿಗಳಿಗೆ ಇಲ್ಲಿನ ಒಂದು ಸ್ಥಿತಿಗತಿಯನ್ನು ನೋಡ್ತಾ ಹೋದರೆ ಅವರಿಗೆ ಯಾವುದೇ ಥರದ ಬೆಂಚ್ ವ್ಯವಸ್ಥೆ ಕೂಡ ಇರುವುದಿಲ್ಲ. ಅದೇ ರೀತಿಯಾಗಿ ಇವರಿಗೆ ಆಹಾರ ಅಂದರೆ ಮಧ್ಯಾಹ್ನದ ಅಡಿಗೆಯನ್ನು ಮಾಡುವ ಬಾಂಡೆ ಸಾಮಾನುಗಳಾಗಿರ್ಬೋದು, ಎಲ್ಲ ವಸ್ತುಗಳು ಈ ಕಿರಿದಾದಂಥ ರೂಮ್ನಲ್ಲಿದೆ. ಅಂದರೆ ಇವತ್ತು ಸರ್ಕಾರಿ ಶಾಲೆಗಳ ದುಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ ಅನ್ನೋ ಒಂದು ಈ ಒಂದು ಚಿತ್ರಣವನ್ನು ನೋಡಿದಾಗ ಗೊತ್ತಾಗುತ್ತೆ. ಸರ್ಕಾರದಿಂದ ಬರುವಂಥ ಏನು ಯೋಜನೆಗಳು ಇರ್ಬೋದು, ಅವುಗಳು ಈ ಒಂದು ಬಡವರ ಮಕ್ಕಳು ಕಲಿತಾ ಇರುವಂಥ ಇಂತಹ ಪ್ರದೇಶಗಳ ಶಾಲೆಗಳಿಗೆ ಮುಟ್ತಾ ಇಲ್ಲ. ಮತ್ತು ಈ ಒಂದು ವಿದ್ಯಾರ್ಥಿಗಳು ಈ ಒಂದು ಸಣ್ಣ ಕಿರಿದಾದ ಕೊಠಡಿಯಲ್ಲಿ ಯಾವ ಥರ ಅಭ್ಯಾಸವನ್ನು ಮಾಡಬೇಕು ಅನ್ನುವುದು ಒಂದು ಯಕ್ಷ ಪ್ರಶ್ನೆಯಾಗಿದೆ.
ಇವತ್ತು ಬೆಳಿಗ್ಗೆ ಬಂದಾಗ ನಮ್ಮ ಶಾಲೆ ಮಕ್ಕಳು ಮತ್ತು ಇಲ್ಲಿ ಇರ್ತಕ್ಕಂಥ ನಿವಾಸಿಗಳು ಈ ರೀತಿ ರಾತ್ರಿ ಶಾಲೆ ಕೆಡವಿದ್ದಾರೆ, ಸ್ವಲ್ಪ ಬರಬೇಕಂತ ಹೇಳಿದರು. ಇಲ್ಲಿ ಬಂದು ನೋಡಿದಾಗ ಈ ಶಾಲೆನ ದುರುದ್ದೇಶಪೂರ್ವಕವಾಗಿ ಇದನ್ನು ಕಟ್ಟಡನ ಕೆಡವಿದ್ದಾರೆ. ಇದು 100 ವರ್ಷಕ್ಕಿಂತ ಹೆಚ್ಚಿಗೆ ಇರ್ತಕ್ಕಂಥ ಶಾಲೆ. ಇಲ್ಲಿ ವಿಶೇಷವಾಗಿ ಜವಳಿಗಿರಣಿ ಕಾರ್ಮಿಕರು, ದಲಿತ ಮಕ್ಕಳು, ಹಿಂದುಳಿದವರು, ಅತ್ಯಂತ ಕಡುಬಡವರು, ಕೂಲಿ ಕಾರ್ಮಿಕರ ಮಕ್ಕಳು ಇಲ್ಲಿ ಓದ್ತಾರೆ. ಮತ್ತು ನಾನು ಕೂಡ 1ನೇತ 2ನೇತ ಇದೇ ಶಾಲೆಯಲ್ಲಿ ಕಲ್ತಿದ್ದು. ಹಾಗಾಗಿ ಈ ಶಾಲೆ ಕೆಡವಿದ್ದು ಒಂದು ದುರದೃಷ್ಟಕರ. ಇದು ತನಿಖೆ ಆಗಬೇಕು, ಇದು ತನಿಖೆ ಆಗಬೇಕು. ಮತ್ತು ಇಲ್ಲಿ ಶೌಚಾಲಯ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ ಮಕ್ಕಳಿಗೆ. ಮಧ್ಯಾಹ್ನ ಬಿಸಿ ಊಟಕ್ಕೆ ಕುಂತಾಗ ಬಿಸಿಲಲ್ಲಿ ಕೂಡ್ಬೇಕು ಮಕ್ಕಳು. ಅದಕ್ಕೊಂದು ಶೆಡ್ ನಿರ್ಮಾಣ ಆಗಬೇಕು. ಏನು ಶಾಲೆ ಕೆಡವಾರ ಅದು ತನಿಖೆಗೆ ಒಳಪಡಿಸ್ಬೇಕು. ಯಾರು ತಪ್ಪಿಸ್ತರಿದ್ದಾರೆ ಕಠಿಣ ಶಿಕ್ಷೆಗೆ ಒಳಪಡಿಸ್ಬೇಕು ಒಂದು. ಎರಡನೇದು, ಪುನಃ ಶಾಲೆ 2 ಅಂತಸ್ತಿನ ಶಾಲೆ ನಿರ್ಮಾಣ ಆಗಬೇಕು. ಮತ್ತು ಈ ಶಾಲೆಗೆ ಮೀಸಲಿರ್ತಕ್ಕಂಥ ಮೈದಾನ ಈ ಪರಭಾರೆ ಆಗಬಾರ್ದು. ಇದು ನಮ್ಮ ಸಮಗ್ರ ಗಿರಣಿ ಚಾಲ್ ನಿವಾಸಿಗಳು ಮತ್ತು ಮಕ್ಕಳ ವತಿಯಿಂದ ನಾನು ಆಗ್ರಹ ಪಡಿಸ್ತೇನೆ. ಯಾರಿಗೆ ಈ ಬಡ ಮಕ್ಕಳ ಶಾಲೆ ಇತಿಹಾಸ ಗೊತ್ತಿಲ್ಲ, ಅವರ ಕಷ್ಟ ನಷ್ಟ ಗೊತ್ತಿಲ್ಲ, ಈ ಭೂಮಾಫಿಯಾ ಈ ಏನು ಈ ದಲ್ಲಾಳಿಗಳಿದ್ದಾರೆ ಅವರಿದ್ದಾರಲ್ಲ, ಇದು ಶಾಲೆ ಬಗ್ಗೆ ಏನೂ ಗೊತ್ತೇ ಇಲ್ಲ. ಹಂಗಾಗಿ ಇದು ಕೈ ಹಾಕಬಾರ್ದು. ಯಾರು ಇದಕ್ಕೆ ಈ ಶಾಲೆ ಮತ್ತು ಈ ಗ್ರೌಂಡ್ ವಿಷಯದಲ್ಲಿ ಕೈ ಹಾಕಬಾರ್ದು. ಮತ್ತು ನಾವು ಅಷ್ಟು ಸುಲಭವಾಗಿ ಗ್ರೌಂಡನ್ನು ಈ ಶಾಲೆಯನ್ನು ಬಿಟ್ಕೊಡೋ ಪರಿಸ್ಥಿತಿಯಲ್ಲಿಲ್ಲ. ನಾವು ಉಗ್ರವಾದಂಥ ಹೋರಾಟ ಮಾಡಿ ಇದನ್ನು ದಕ್ಕಿಸ್ಕೊಳ್ತೀವಿ, ಉಳಿಸ್ಕೊಳ್ತೀವಿ.
ಸ್ಕೂಲ್ನಲ್ಲಿ ಸುಮಾರು ನನಗೆ ಇವತ್ತಿಗೆ 37 ವರ್ಷ. ನಾನು ಇದೇ ಸ್ಕೂಲ್ನಲ್ಲೇ ಕಲಿತಿದ್ದೀನಿ. ಆದರೆ ಈ ಆ್ಯಕ್ಚುಲಿ ಇದು ಸ್ಕೂಲ್ ಕೆಡುವ ಕಾರಣ ಏನಾಯ್ತು ಅಂದ್ರೆ, ಯಾವುದೇ ರಾಜಕಾರಣಿಗಳು ಮಾಡ್ಯಾರ ಇವ್ರು. ಈ ಜಾಗ ಮೊನ್ನೆ ಕಂಪೌಂಡ್ ಬೇಲಿ ಹಾಕಕ್ಕೆ ಬಂದಿದ್ರು. ಅವ್ರಿಗೆಲ್ಲ ನಾವು ಇಲ್ಲೇ ಸ್ಥಳೀಯರು ಕೂಡಿ ಇಲ್ಲೇ ನಿಲ್ಸಕ್ಕೆ ಕೊಡಲಿಲ್ಲ. ಅದಕ್ಕೆ ಅವರೆಲ್ಲ ಏನು ಮಾಡಿದಾರೆ, ರಾತ್ರಿ ರಾತ್ರಿ ಇದು ಬಿಡಿಸಿದ್ರೆ ಆಯ್ತು ಅಂತಂದ್ರೆ, ಇದು ಸರ್ಕಾರಿ ಸ್ಕೂಲ್, ಸರ್ಕಾರಿ ಸ್ಕೂಲ್ ಇದ್ದಲ್ಲಿ ಒಂದು ಗ್ರೌಂಡ್ ಇರ್ಬೇಕಂತೇಳಿ ಸುಪ್ರೀಂ ಕೋರ್ಟ್ ಆದೇಶನೂ ಇದೆ. ಹಿಂಗಾಗಿ ಇವರು ಯಾರೋ ಸ್ಥಳೀಯರು ಕೂಡಿ ಯಾರ್ಯಾರ್ದ ಕೈವಾಡ ಈ ಥರ ಯಾಕೆ ಕಿರಿಕಿರಿ ಇಲ್ಲ ಸರ್.
ನೀವು ಕಲಿಯೋ ಕಾಲಕ್ಕೆ ಈ ತರ ಕಿರಿಕಿರಿ ಇದ್ದಿದ್ದಿಲ್ಲ
ನಾನಲ್ಲ, ನಮ್ಮ ತಂದೆಗಳು ಕಲಿಬೇಕಾದ್ರಾಯ್ತು, ಯಾರೋ ಹಿರಿಯರು, ನಮ್ಮ ಓಣಿ ಹಿರಿಯರು ಕಾರ್ಪೊರೇಟ್ರ್ ಆಯಿತು, MLAಗಳು ಎಲ್ಲ ಇಲ್ಲೇ ಕಲ್ತಿದ್ದಾರೆ. ಒಬ್ಬರು ಸಚಿವರಾಗಿದ್ದಾರೆ, ಒಬ್ಬರು ಶಂಕರ್ ಪಾಟೀಲ್ ಮುನೇನಕೊಪ್ಪರು ಸಚಿವರಾಗಿದ್ದಾರೆ. ಅದೇ ರೀತಿ ವೀರಭದ್ರ ಪಾಲರು ಇವರು ಅವರು ಇಲ್ಲೇ ಕಲ್ತಿದ್ದಾರೆ, ಅವರು MLA ಆಗಿದ್ದಾರೆ, ಕಾರ್ಪೊರೇಟ್ರುಗಳಾಗಿದ್ದಾರೆ. ಆದರೆ ಇಲ್ಲೇ ಕುತಂತ್ರ ಏನಿದೆ ಅಂದರೆ, ಯಾವುದೇ ರಾಜಕಾರಣಿಗಳು ಕೈವಾಡ ಇದೆ. ಇದು ಆ್ಯಕ್ಚುಲಿ ನಾಸೀರ್ ಭಗವಾನ್ ಅನ್ನೋರು ಆಸ್ತಿ ನಾ ತೊಗೊಂದಿನ ಅಂತ ಹೇಳ್ತಾ ಇದ್ದಾರೆ. ಡೂಪ್ಲಿಕೇಟ್ ಪೇಪರ್ಸ್ ಇವು, ಸರ್ಕಾರಿ ಆಸ್ತಿ ಇದೆ. ಸುಳ್ಳ ಎಲ್ಲರೂ ಬರೋರು ನಾವು ತೊಗೊಂಡಿವಿ ನಾವು ಆಗೈತಿ ಅಂತೇಳಿ ಬೇಲಿ ಹಾಕಕ್ಕೆ ಬರೋರು. ಬೇಲಿ ಹೆಂಗೆ ಹಾಕ್ತಾರೆ ಸರ್ ಇವ್ರು ಗೌರ್ಮೆಂಟ್ ಆಸ್ತಿಗೆ? ಏನು ಗೌರ್ಮೆಂಟ್ದವ್ರು ಮಾರಿದಾರೆ ಇವ್ರಿಗೆ? ಗೌರ್ಮೆಂಟ್ ಸ್ಕೂಲ್ ಇದ್ದಲ್ಲೇ ಇರ್ಬೇಕಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಗೌರ್ಮೆಂಟ್ ಆದೇಶ ಇದೆ.
ಕಿರಿಯ ಪ್ರಾಥಮಿಕ ಶಾಲೆ 1 to 5 ಮಕ್ಕಳು ಇದ್ದಾರೆ ಇಲ್ಲಿ. ಸೊ 21 ಜನ ಮಕ್ಕಳು ಕಲಿತಾ ಇದ್ದಾರೆ ಅಂತೇಳಿ ಹೆಡ್ ಮಾಸ್ಟರ್ ಹೇಳಿದರು. ನಮಗೆ ಕೂಡ ಈಗ ಬೆಳಗ್ಗೆ ಅಷ್ಟೇ ಗೊತ್ತಾಗಿರೋದು ವಿಷಯ ಏನಂತೇಳಿ. ನಿನ್ನೆ ಶಾಲೆ ಬಿಟ್ಟ ತಕ್ಷಣ 5 ಗಂಟೆ ನಂತರ ಅವರು ಎಲ್ಲ ಶಾಲೆ ಬಾಗಿಲ ಎಲ್ಲ ಭದ್ರಪಡಿಸ್ಕೊಂಡು ಮಕ್ಕಳಿಗೆಲ್ಲ ಮನೆಗೆ ರೋಡ್ ಕ್ರಾಸ್ ಮಾಡಿ ಮನೆಗೆ ಕಳಿಸಿದ ಮೇಲೆ ಅವ್ರಿಗೆ ಬೆಳಗ್ಗೆ ಹಾಲಿನ ಗಾಡಿ ಬಂದಾಗ ಮತ್ತು ಅಡುಗೆ ಸಹಾಯಕರಿಗೆ ಗೊತ್ತಾಗಿದೆ ಏನಂತ, ಗೋಡೆ ಬಿದ್ದಿದೆ ಅಂತೇಳಿ. ಅವರು ತಕ್ಷಣ ಹೆಡ್ ಮಾಸ್ಟರ್ಗೆ ಫೋನ್ ಮಾಡಿದ್ದಾರೆ. ಹೆಡ್ ಮಾಸ್ಟರ್ ಇಲ್ಲಿ ಬಂದು ನೋಡಿ ನಮಗೆ ಫೋನ್ ಮಾಡಿದರು. ಸೊ ನಮಗೆ ಫೋನ್ ಮಾಡೋ ಅಷ್ಟೊತ್ತಿಗೆ ಸುಮಾರು 25, 10:30 ಆಗಿತ್ತು. ನಂಗೆ ತಕ್ಷಣ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅಲ್ಲಿ ಹೋಗಿ ನಾನು ಮೀಟಿಂಗ್ನಲ್ಲಿದ್ದೀನಿ ಅಂತ ಹೇಳಿದರು. ಸೊ ಇಲ್ಲಿ ಬಂದು ಪರಿಶೀಲನೆ ಮಾಡಿ ನೋಡಿದಾಗ ಗೋಡೆ ಬಿದ್ದಿತ್ತು. ಏನಾಗಿದೆ, ಯಾಕಾಗಿದೆ ಅಂತೇಳಿ ನಮ್ಗೆ ಗೊತ್ತಿಲ್ಲ. ಈಗ ಇನ್ನಷ್ಟೇ ತನಿಖೆ ಮಾಡಬೇಕು. ನಾವು ಆಗಲೇ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಹೆಡ್ ಮಾಸ್ಟರ್ ಈಗಾಗಲೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಈಗ ನಂತರ ಪರಿಶೀಲನೆ ಮಾಡಿ ಮೇಲಾಧಿಕಾರಿಗಳ ಗಮನಕ್ಕೂ ಕೂಡ ತಂದಿದ್ದೀವಿ ನಾವು. BO ಸಾಹೇಬ್ರಿಗೂ ಹೇಳಿದ್ದೀವಿ ಮತ್ತು ಅವ್ರ ನಂತರದ ಹೈಯರ್ ಆಫೀಸರ್ಗೂ ಕೂಡ ಹೇಳಿದ್ದೀವಿ. ಇನ್ಮೇಲೆ ಪರಿಶೀಲನೆ ಮಾಡಿ ಮುಂದಿನ ಕ್ರಮ ಏನಂತ ತಗೊಳ್ತೀವಿ.
ಯಾರೋ ದುಷ್ಕೃತ್ಯವನ್ನು ಮಾಡುವ ಮುಖಾಂತರ 138 ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಈ ಭಾಳ Hubballi ಒಳಗೆ ಪುರಾತನ ಶಾಲೆ ಇದು, ಗೌರ್ಮೆಂಟ್ ಶಾಲೆ ಇದು. ಈ ಶಾಲೆಗೆ ನಿನ್ನೆ ರಾತ್ರಿ ಯಾರೋ ಬಂದು ಧಕ್ಕೆ ಮಾಡಿ ಗೋಡೆಯನ್ನು ಕೆಡುವಂಥದ್ದನ್ನು ಆಗಿದೆ. ಈಗಾಗಲೇ ನಾನು ಸಂಬಂಧಪಟ್ಟಿರ್ತಕ್ಕಂಥ ಎಜುಕೇಷನ್ ಡಿಪಾರ್ಟ್ಮೆಂಟ್ನವ್ರಿಗೂ ಮಾತಾಡಿದ್ದೀನಿ, ಉಳಿದಂಥ ಇಲಾಖೆಯವ್ರಿಗೂ ಕೂಡ ಮಾತಾಡಿ ಇದರಲ್ಲಿ ಯಾರ್ಯಾರು ಈ ದುಷ್ಕೃತ್ಯಕ್ಕೆ ಭಾಗಿಯಾಗಿದ್ದಾರೆ ಅವ್ರು ತಕ್ಷಣ ಬಂಧಿಸ್ಬೇಕನ್ನುವಂಥದ್ದು ಆಗ್ರಹವನ್ನು ಕೂಡ ನಾನು ಪೊಲೀಸ್ ಇಲಾಖೆಗೆ ಮಾಡ್ತೇನೆ. ಜೊತೆಗೆ ಶಿಕ್ಷಣ ಇಲಾಖೆಯವರು ತಕ್ಷಣ ಇದನ್ನು ಅವರು ಕೂಡ ಕಂಪ್ಲೇಂಟ್ ರೇಸ್ ಮಾಡಿ ಕೊಟ್ಟು ಮತ್ತು ತಕ್ಷಣ ದುರಸ್ತಿ ಕಾರ್ಯಕ್ಕೆ ಏನು ಬೇಕೋ ಅದನ್ನು ಕೂಡ ಅವ್ರು ಮಾಡುವಂಥ ವ್ಯವಸ್ಥೆಯನ್ನು ಮಾಡಬೇಕನ್ನುವಂಥದ್ದನ್ನು ಕಡೆ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೇವೆ. ಇಲ್ಲ, ಡೆಫಿನೆಟ್ಲಿ ನಾನು ಈಗ ಹೇಳ್ತಾ ಇದ್ದೇನೆ, ಇದು ಈ ರೀತಿಯಾದಂಥ ಶಾಲೆಗಳಿಗೆ ಯಾವಾಗಲೂ ಇವು ಪುರಾತನ ಶಾಲೆಗಳು ಯಾವಾಗಲೂ ಶಾಲೆಗಳ ಬಗ್ಗೆ ನಾವು ವಿಶೇಷವಾಗಿ ಗೌರವವನ್ನು ಮಹತ್ವ ಸೂಚಿಸಬೇಕಾದಂಥ ಸಂಗತಿಗಳಿರ್ತವೆ. ಗೌರ್ಮೆಂಟ್ ಶಾಲೆಗಳ ದುಸ್ಥಿತಿಗೆ ಬರಬಾರ್ದು ಅಂತೇಳಿ ಸಾಕಷ್ಟು ಹೋರಾಟಗಳನ್ನು ಕೂಡ ಇವತ್ತು ಎಲ್ಲ ಹಂತದಲ್ಲಿ ಕೂಡ ಅನೇಕ ಶಾಲೆಗಳು ಬಂದಾಗ, ಈಗ ಬ್ರಾಡ್ವೇ 2ನೇ ನಂಬರ್ ಶಾಲೆಗೆ ಬಂದಾಗೂ ಕೂಡ ಅಲ್ಲಿ ಅಷ್ಟೇ ಹೋರಾಟ ಮಾಡಿ ಆ ಶಾಲೆ ಉಳಿಸೋದಾಗೈತೆ. ಇವತ್ತು ಈ ಶಾಲೆಗೂ ಕೂಡ ಏನೇ ಆದರೂ ನಾವೆಲ್ಲರೂ ಕೂಡ ಹೋರಾಟ ಮಾಡಿ ಈ ಶಾಲೆಯನ್ನು ಉಳಿಸಿ ಬೆಳೆಸುವಂಥದ್ದನ್ನು 100% ನಾವೆಲ್ಲರೂ ಕೂಡ ಮಾಡಿ. ಭೂಮಿ ಎಫದ್ದು ಇನ್ನೊಂದು ಇತ್ತು ಅಂತಂದರೆ ಅವ್ರ ಮೇಲೆ ಕಠಿಣ ಕ್ರಮ ತೊಗೊಂಡಂಥ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡಬೇಕು.
ಸರ್ಕಾರದ ವಿವಿಧ ಯೋಜನೆಗಳು ಇರೋದು, ಈ ಯೋಜನೆಗಳು ಇಂತಹ ಒಂದು ಶಾಲೆಗಳಿಗೆ ಇನ್ನೂವರೆಗೂ ತಲುಪಿಲ್ಲ. ಇನ್ನಾದರೂ ಸರ್ಕಾರ ಇದಕ್ಕೆ ಎಚ್ಚೆತ್ತುಕೊಂಡು ಇಂತಹ ಸರ್ಕಾರಿ ಶಾಲೆಗಳ ಉಳುವಿಗಾಗಿ ಕೆಲಸವನ್ನು ಮಾಡಬೇಕು ಮತ್ತು ಬಡವರ ಮಕ್ಕಳು ಶಾಲೆಯನ್ನು ಕಲಿಯಬೇಕು ಅನ್ನುವುದೇ ಈ ಒಂದು ಇಲ್ಲಿಯ ಜನರ ಒಂದು ಮಾತಾಗಿದೆ. ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜರತ್ ನದಾಫ್, Vartha Bharati, Hubballi.